ಬೆಳಗಾವಿಯ ಸುವರ್ಣ ವಿಧಾನಸೌಧದ ಚಳಿಗಾಲದ ಅಧಿವೇಶನದಲ್ಲಿ ನ್ಯಾಯಬೆಲೆ ಅಂಗಡಿಗಳ ಬಗ್ಗೆ ಧ್ವನಿ ಎತ್ತಿದ ಮಾನ್ಯ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಶಾಸಕರು ಹಾಗೂ ಸಮಾಜ ಸೇವಕರಾದ ಎಸ್ ಎನ್ ಸುಬ್ಬಾರೆಡ್ಡಿ, ನ್ಯಾಯಬೆಲೆ ಅಂಗಡಿಗಳು ನೂರು ರೇಷನ್ ಕಾರ್ಡ್ಗಳಿಗೆ ಒಂದು ನ್ಯಾಯಬೆಲೆ ಅಂಗಡಿ ತೆರೆದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ. ರೈತರು ಕೆಲಸ ಬಿಟ್ಟು ನಾಲ್ಕರಿಂದ ಐದು ಕಿಲೋಮೀಟರ್ ಬಂದು ರೇಷನ್ ತೆಗೆದುಕೊಳ್ಳಲು ಕಷ್ಟವಾಗ್ತಿದೆ. ನ್ಯಾಯಬೆಲೆ ಅಂಗಡಿಗಳು ಬೆಳಿಗ್ಗೆ ಆರರಿಂದ ಹತ್ತು ಗಂಟೆಗೆ ಮತ್ತು ಸಾಯಂಕಾಲ ಆರರಿಂದ ಹತ್ತು ಗಂಟೆಗೆ ತೆಗೆದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದು ಮನವಿ ಮಾಡಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ.
ಅಲ್ಲಿ ಬಸ್ ಸೌಕರ್ಯ ಇರಲ್ಲ. ಅದಕ್ಕೆ ನಾನೇನ್ ಕೇಳಿದ್ದೆ ಸಚಿವರ ಹತ್ರ, ಸ್ವಲ್ಪ ಅಂತರ ಕಡಿಮೆ ಮಾಡಿ, ಪಾಪ ಅಷ್ಟು ದೂರ ಹೋಗಕ್ಕಾಗಲ್ಲ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದೆ. ಸಚಿವರು ಒಂದು ಆನ್ಸರ್ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ ನಲವತ್ತು ಪರ್ಸೆಂಟ್ ಎಲ್ಲಿ ಎಸ್ ಸಿ ಎಸ್ ಟಿ ಇದ್ದಾರೆ ಅಲ್ಲಿ ಮಾತ್ರ ಮಾಡ್ತೀವಿ ಅಂತ. ದಯವಿಟ್ಟು ನನ್ನ ಮನವಿ, ಎಸ್ ಸಿ ಎಸ್ ಟಿ ಇರ್ಲಿ ಬೇರೆಯವ್ರಿರ್ಲಿ, ಬೇಕಂದ್ರೆ ಆ ನ್ಯಾಯಬೆಲೆ ಅಂಗಡಿ ಬೇಕಂದ್ರೆ ಎಸ್ ಸಿ ಎಸ್ ಟಿ ಕೊಡ್ಲಿ. ಜನ ಯಾರೇ ಇದ್ರು ಇದು ಒಂದು ನೂರು ಕಾರ್ಡ್ಗೆ ಒಂದು ಅಂಗಡಿ ತೆಗೆದ್ರೆ ಅವಶ್ಯಕತೆ ಇರೋ ಜಾಗದಲ್ಲಿ ಒಳ್ಳೆಯದು ಅಂತ ಒಂದು. ಮತ್ತೊಂದು ಸರ್, ಈ ನ್ಯಾಯಬೆಲೆ ಅಂಗಡಿಗಳು ಬೆಳಗ್ಗೆ ಆರರಿಂದ ಹತ್ತು ಗಂಟೆಗೆ, ಸಾಯಂಕಾಲ ಆರರಿಂದ ಹತ್ತು ಗಂಟೆ ತೆಗೆದ್ರೆ ಗ್ರಾಮೀಣ ಪ್ರದೇಶ ಒಳ್ಳೆಯದು, ಇದನ್ನು ಮಾಡಿ ಅಂತ ಗಮನ ಸೆಳೆಯುತ್ತೀನಿ.
ಮಾನ್ಯ ಸಚಿವರು.
ಬೆಳಗಾವಿ ಅಧಿವೇಶನದಲ್ಲಿ ಆಹಾರ ಸಚಿವರು ಕೆಎಚ್ ಮುನಿಯಪ್ಪ ಮತ್ತು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ವಾಗ್ದಾಳಿ.
ಅಡಿಯಲ್ಲಿ ಗಮನ ಸೆಳೆಯುವ ಸೂಚನೆ ಸಂಖ್ಯೆ ನೂರ ಎಪ್ಪತ್ತೊಂದಕ್ಕೆ ಮಾನ್ಯ ಸದಸ್ಯರಾದ ಶ್ರೀ ಸುಬ್ಬಾರೆಡ್ಡಿ ಇವರ ನಿಯಮ ಎಪ್ಪತ್ಮೂರರ ಅಡಿಯಲ್ಲಿ ಗಮನ ಸೆಳೆಯುವ ಸೂಚನೆ ಸಂಖ್ಯೆ ನೂರ ಎಪ್ಪತ್ತೊಂದಕ್ಕೆ ಮಾನ್ಯ ಈಗಾಗಲೇ ಉತ್ತರವನ್ನು ಕಳಿಸಿದ್ದೇವೆ. ಕರ್ನಾಟಕ ಅಗತ್ಯ ವಸ್ತುಗಳ ಸಾರ್ವಜನಿಕ ವಿತರಣಾ ಪದ್ಧತಿ ನಿಯಂತ್ರಣ ಅನೇಕ ಎರಡ್ ಸಾವಿರದ ಹದಿನಾರು ಕಲಂ ಆರರಲ್ಲಿ ಹೊಸ ನ್ಯಾಯಬೆಲೆ ಅಂಗಡಿ ಮಂಜೂರು ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದರಂತೆ ಅಗತ್ಯವಾದ ಹೊಸ ನ್ಯಾಯಬೆಲೆ ಅಂಗಡಿ ಮಂಜೂರು ಕ್ರಮ ವಹಿಸಲಾಗುತ್ತದೆ.
ಇಲ್ಲ.
ಮೂರು ಕಿಲೋಮೀಟರ್ಗಿಂತ ಹೆಚ್ಚಿಗೆ ಇದ್ದರೆ ಅಲ್ಲೇ ಹೋಗಿ ಒಂದು ವಾರದಲ್ಲಿ ಒಂದು ದಿನ ಎರಡು ದಿನ ಅಲ್ಲಿ ಅವರ ಅಂಗಡಿಯನ್ನು ತೆಗೆದು ಅಲ್ಲಿನ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡುವಂಥದ್ದಿದೆ. ಬಹಳ ಗುಡ್ಡಗಾಡು ಪ್ರದೇಶ ಆದ್ರೆ ಕಡಿಮೆ ಕಾರ್ಡ್ ಇದ್ರೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಹೊಸ ಕಾನೂನನ್ನು ಕೂಡ ಇವತ್ತು ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತ ಅಂಗಡಿಗಳನ್ನು ತೆಗೆಯುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಆಯೋಗದಲ್ಲಿ ಮಾತಾಡಿದರೆ ಅದರದ್ದೊಂದು ತೀರ್ಮಾನ ಆಗಿದೆ. ಬಹುತೇಕ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಎಸ್ ಸಿ ಎಸ್ ಟಿ ಅವರು ಕೂಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟು ಇರುವಂತ ಇಪ್ಪತ್ತು ಸಾವಿರದ ನಾನೂರ ಅರವತ್ತ್ ಮೂರು ಅಂಗಡಿಗಳ ಪೈಕಿ ಅವ್ರಿಗೂ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಉಳಿದಂತ ಅಂಗಡಿಗಳನ್ನ ನಾವು ಇತರರಿಗೂ ಜನರಿಗೂ ಕೊಡ್ತೀವಿ.
ಎಷ್ಟಾಗ್ಲಿ ಎಷ್ಟಾಗ್ಲಿ
ಈಗ ಹಳ್ಳಿಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಐದು ನೂರಿಗೆ ಲಿಮಿಟ್ ಮಾಡಿದೀವಿ. ಒಂದು ವೇಳೆ ಅದು ಸಾವಿರ ಕಾರ್ಡ್ ಇದ್ರೆ ಎರಡು ಭಾಗ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಿಗೆ ಇಟ್ಲಿ ಒಂದೂವರೆ ಸಾವಿರ ಇದ್ರೆ ಮೂರು ಅಂಗಡಿ ಮಾಡ್ತೀವಿ. ಅದೇ ರೀತಿ ನಗರಗಳಲ್ಲಿ ಎಂಟ್ನೂರಿಗಿಂತ ಹೆಚ್ಚಿಗೆ ಒಂದು ಸಾವಿರದ ಆರ್ನೂರ ಅಲ್ಲಿ ಕೂಡ ಎರಡು ಅಂಗಡಿ ಮಾಡೋದ್ರ ಮುಖಾಂತರ ಡಿಸ್ಟೆನ್ಸ್ ಹಳ್ಳಿಗಳಿಗೆ ಹಳ್ಳಿಗಳು ದೂರ ಹೋಗೋದಾಗ್ಲಿ, ನಗರದಲ್ಲಿ ಕೂಡ ದೂರ ಹೋಗದಂತೆ ಅವಕಾಶ ಮಾಡಿಕೊಡೋದ್ರಿಂದ ಸಲೀಸಾಗಿ ಹತ್ತಿರದಲ್ಲಿ ಗ್ರಾಹಕರಿಗೆ ಅನುಕೂಲ ಆಗ್ಬೇಕಂತ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸುಮಾರು ಮೂರು ಸಾವಿರದ ಐದು ನೂರು ಅಂಗಡಿಗಳನ್ನ ಹೊಸದಾಗಿ ಕೊಡುವಂತದನ್ನು ಮಾಡಿದೀವಿ. ಉಳಿದ ಅಂಗಡಿಗಳನ್ನ ಇತರರು ಕೊಡುವಂತದ್ದು ಹೊಸ ಮೀಸಲಾತಿ ಅನುಸಾರವಾಗಿ ಅದನ್ನ ಜಾರಿ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಸೂಚನೆ ಕೊಡ್ತೀವಿ. ಅವರ ಅಧ್ಯಕ್ಷತೆಯಲ್ಲಿ ಆ, ನಮ್ಮ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಈ ಕಾರ್ಯಕ್ರಮ ರೂಪಿಸಿದ್ವಿ.
ಓಕೆ, ಶಾಸಕ ಎಲ್ಲಿ?
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸರ್. ತಾವು ಎಸ್ ಸಿ ಎಸ್ ಟಿ ಅಂಗಡಿ ಅಂಗಡಿಗಳು ಕೊಡಿ, ಅದ್ರ ಜನಸಂಖ್ಯೆನೂ ನಲವತ್ತು ಪರ್ಸೆಂಟ್ ಮೇಲಿರ್ಬೇಕು ಅಂತ ಕೇಳಿದ್ದೀರಿ ಸರ್, ಅದು ಕಷ್ಟ ಆಗುತ್ತೆ. ಇನ್ನೊಂದು ಸಬ್ ಪಾಯಿಂಟ್ ಬಗ್ಗೆ ಮಾತಾಡಿದ್ರೆ, ಆ ಅಂಗಡಿಯವನು ಒಂದ್ ದಿವಸ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾನೆ ಅಲ್ಲಿಗೆ, ಅವತ್ತು ಸರ್ವರ್ ಪ್ರಾಬ್ಲಮ್ ಆಗುತ್ತೆ, ಅವತ್ತು ಕೊಡಕ್ಕಾಗಲ್ಲ. ಇದು ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು ಸರ್ಕಾರಕ್ಕೆ ಆರ್ಥಿಕ ಹೊರೆ ಒಂದು ಪೈಸೆ ಕೂಡ ಬರಲ್ಲ, ಜನರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಮಾಡ್ಕೊಡ್ಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.
ಓಕೆ.
ಉತ್ತರ ಹೇಳಿ.
Jangalahalli Ashwath, Power News one, Chikkaballapur.